ಹತ್ತಾ ಇದ್ದೇವೆ ನೋಡಿ ಅಲ್ಲಿ ಪುನಃ. ದೊಡ್ಡ ಸಾಹಸ ಶ್ರಮಿಕ ವರ್ಗ ಕೆಲಸ ಮಾಡ್ತಿದೆ.
ಬಲೆಯಲ್ಲಿ ಎಷ್ಟು ಎಷ್ಟು ಒದ್ದಾಡ್ತಾ ಇದೆ ನೋಡಿ. ಇದು ಒಂದು ನಿದರ್ಶನ ನಮ್ಮ ವೀಕ್ಷಕರಿಗೆ. ಇದು ನೋಡಿ, ಇದು ಹೈಜೀನ್ ಆಗಿ ಸಾಕಿದ ಮೀನು ಎಷ್ಟು ಆಕ್ಟಿವ್ ಆಗಿರ್ತದೆ. ಹಾಗಾಗಿ ಎಷ್ಟೋ ಜನ ಸಿಹಿ ನೀರು ಮೀನನ್ನು ಒಮ್ಮೆ ತಿಂದವರು ಮತ್ತೆ ತಿನ್ನುವುದನ್ನು ಬಿಟ್ಟು ಮುಖ ಮಾತ್ರ ಬೇರೆ ತರ ಇದೆ.
ಸೇಮ್ ಬಂಗುಡೆ ರೀತಿಯಲ್ಲಿದೆ, ಮುಖ ಸ್ವಲ್ಪ ವ್ಯತ್ಯಾಸ ಅಲ್ಲ.
ಮಾತ್ರ ಈ ವೇಸ್ಟೇಜ್ ಹಾಕಿ ಸಾಕುದು ಅದು ಶುದ್ಧ ತಪ್ಪು, ಅದು ಸಾಕುವ ರೀತಿಯೇ ಅಲ್ಲ.
ಹಾಂ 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 ಹಾಂ. Sampoorna Sahaja Krishi YouTube channel ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ನಾನಿವತ್ತು ಬೆಳ್ತಂಗಡಿ ತಾಲೂಕಿನ ಮುಗ್ರು ಗ್ರಾಮದ ಕಡಮಜೆ ಫಾರ್ಮಲ್ಲಿದ್ದೇನೆ. ಕಳೆದ ಒಂದು 15 ದಿನದಿಂದ ಒಂದು ವಿಶೇಷವಾಗಿರುವಂಥ ಮೀನಿನ ಮೇಳ ಇತ್ತು. ಆ ಮೀನಿನ ಮೇಳದ ಬಗ್ಗೆ ನಾನು ಫೇಸ್ಬುಕ್ಕಲ್ಲಿ ಒಂದು ವಿಡಿಯೋ ಹಾಕಿದ್ದೆ. ಸುಮಾರು ಒಂದು 50,000ಕ್ಕಿಂತ ಹೆಚ್ಚು ಜನರು ಅದನ್ನು ನೋಡಿದರು. ತುಂಬ ಜನರು ಕಮೆಂಟ್ ಮಾಡಿದರು. ಅಲ್ಲಿಯ ಸಂಪೂರ್ಣವಾಗಿರುವಂಥ ಮೀನಿನ ಸಿಸ್ಟಮ್ನ ಬಗ್ಗೆ, ಮೀನಿನ ಪರಿಚಯಗಳು ಮಾಡಿಕೊಡುವಂಥ ಒಂದು ವಿಡಿಯೋವನ್ನು ಮಾಡಿ ಅಂತ ನೀವೆಲ್ಲರೂ ಕೇಳಿದ್ರಿ. ಅದಕ್ಕೋಸ್ಕರ ನಾನಿವತ್ತು ಕಡಮಜೆ ಫಾರ್ಮಿಗೆ ಬಂದಿದ್ದೇನೆ. ಈ ಮೀನಿನ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಾನು ಕೊಡ್ತೇನೆ. ಕಡಮಜೆ ಫಾರ್ಮ್ನ ಮಾಲೀಕರಾಗಿರುವಂಥ ದೇವಿ ಪ್ರಸಾದ್ ಅವರು ನಮ್ಮ ಜೊತೆ ಇದ್ದಾರೆ. ದೇವಿ ಪ್ರಸಾದ್ರೆ, ಇದನ್ನೊಂದ್ಸಲ ವಿವರಣೆ ಕೊಡ್ತಾ ಹೋಗ್ಬೋದಾ?
ಖಂಡಿತ.
ತೋರಿಸ್ತಾ ಹೋಗುವ, ನೋಡ್ತಾ ಹೋಗುವ.
ಮೀನು ಅಂತ ಹೇಳಿದ್ರೆ ನಾವು ಸಮುದ್ರವನ್ನೇ ಮನಸ್ಸಿಗೆ ತಗೊಳ್ಳೋದು ಮನುಷ್ಯರ ಒಂದು ಕಲ್ಪನೆ. ಆದರೆ ಸಿಹಿ ನೀರಲ್ಲಿ ಕೂಡ ಸಮುದ್ರದಲ್ಲಿ ಇರುವ ಹಾಗೆ ತುಂಬ ನನದ ಮೀನು ಸಾಕ್ಬೋದು ಅಂತ ಹೇಳೋದು ಜನರಿಗೆ ಮನವರಿಕೆ ಆಗಬೇಕು. ಆ ದೃಷ್ಟಿಯಲ್ಲಿ ನಾವೀಗ ನಮ್ಮ ಅಂಗಳದಲ್ಲಿ ನಮಗೆ ನೋಡ್ಬೋದು 10-11 ಥರದ ಮೀನಿನ ಮರಿಗಳನ್ನು ಒಂದೇ ಜಾಗದಲ್ಲಿ ನೋಡ್ಬೋದು. ಗೌರಿ ಫಿಶ್ ಮೀನು ಅಂತ ಹೇಳ್ತಾರೆ ಇದನ್ನು. ಇದು ಕೆರೆಯಲ್ಲೆಲ್ಲ ಸಾಕುವಂಥ ಮೀನು. ನ್ಯಾಚುರಲ್ ಕೆರೆ ಇದ್ದರೆ ಆ ಕೆರೆಯಲ್ಲೆಲ್ಲ ಈ ಮೀನನ್ನು ಸಾಕ್ಬೋದು. ಗೌರಿ ಫಿಶ್ ಅಂತ ಹೇಳ್ತಾರೆ ಇದು. ಇದು ಮೃಗಲ್ ಫಿಶ್ ಅಂತ ಹೇಳ್ತಾರೆ. ಇದನ್ನು ಅದೇ ರೀತಿ ಕೆರೆಗಳಲ್ಲೆಲ್ಲ ಸಾಕುವಂಥ ಮೀನು. ಇದರ ಮರಿಗಳು ನೋಡಿ ಈ ರೀತಿ ಇರ್ತದೆ ಮರಿ.
ಹಾಂ,
ಅದೀಗ ಚಿಕ್ಕ ಮರಿ, ಇನ್ನು ಅದೀಗ ಇದು ಸಾಧಾರಣ ಒಂದು 20-25 ದಿವಸದ ಮರಿಗಳು.
ಎಷ್ಟು ಟೈಮ್ನ ಮರಿ ಇದು? 20-25 ದಿವಸ.
ದಿವಸದ ಮರಿಗಳು. ಇದು ಅದೇ ರೀತಿ ಕಾಟ್ಲ ಅಂತ ಹೇಳ್ತೇವೆ.
ಹಾಂ
ಕಾಟ್ಲ ಇದು ನ್ಯಾಚುರಲ್ ಪಾಂಡಲ್ಲೆಲ್ಲ ಸಾಕುವಂಥ ಮರಿಗಳು.
ಹಾಂ, ಇದು ಭಾರಿ ಫೇಮಸ್, ಘಟ್ಟದ ಕಡೆ ಎಲ್ಲ ಹೆಚ್ಚು ಇದನ್ನು ಉಪಯೋಗ ಮಾಡುವಂಥದ್ದು ಫ್ರೈಗೆ ಎಲ್ಲ ಅಲ್ಲ.
ಫೇಮಸ್. ಹೌದು ಹೌದು ಹೌದು. ಬಯಲು ಸೀಮೆಯಲ್ಲಿ ಜಾಸ್ತಿ ಸಾಕ್ತಾರೆ. ಹೌದು, ಅದೇ. ಇದು ಗ್ರಾಸ್ ಕಾರ್ಪ್ದಂತೆ, ಯಾವುದು ಸಾಮಾನ್ಯ ಭಾಷೆಯಲ್ಲಿ ಹುಲ್ಲುಗೆಡ್ಡೆ ಅಂತ ಹೇಳ್ತಾರೆ. ಹುಲ್ಲುಗೆಂಡೆ ಅಂತ ಹೇಳಿದ್ರೆ ಅದು ಹುಲ್ಲು ತಿಂದು ಬದುಕುವಂಥದ್ದು. ಕೆರೆಯಲ್ಲಿ ಈಗ ನಾವು ಬಿಟ್ಟರೆ ಕಾಟ್ಲ ಇದೆಲ್ಲ ಜೊತೆಯಲ್ಲಿ ಬಿಟ್ಟರೆ ಈ ಮೀನುಗಳು ಹುಲ್ಲು, ಕೆರೆ ಬದಿಯಲ್ಲಿದ್ದ ಹುಲ್ಲನ್ನೆಲ್ಲ ತಿಂದು ಜೀವಿಸ್ತದೆ.
ಹಾಂ ಹಾಂ, ಇದು ಈಗ 4 ಮೀನುಗಳಾಯಿತು.
ಇವರು ಮೀನುಗಳು ವೆರೈಟಿ ಸಾಧಾರಣ ಒಂದೇ ರೀತಿ.
ಇದು ಒಂದೇ ರೀತಿಯ ವೆರೈಟಿ ಇದು.
ಅದರಲ್ಲಿ ರೋವು ಉಂಟಲ್ಲಿ, ಮತ್ತು ಸಿಲ್ವರ್ ಕಾಟ್ಲ ಅಂತ ಇನ್ನೊಂದು ಮೀನಿದೆ.
ಹಾಂ, ಇದರ ಸ್ಪೆಷಲ್ ಆಗಿರುವಂಥದ್ದು ಯಾವುದು ನಿಮ್ಮದು?
ಬನ್ನಿ, ಇದು ರೂಪ್ಚಂದ್ ಅಂತ ಹೇಳ್ತಾರೆ.
ಹಾಂ
ರೂಪ್ಚಂದ್ ಅಂತ ಹೇಳುವ ಒಂದು ಮೀನು.
ಹಾಂ
ಉದರ್ಸಲಿಕ್ಕೆ ರೂಪ್ಚಂದ್ ಅಂತ ಹೇಳಿದ್ರೆ ಒಂದು ಪ್ಯಾಂಪ್ಲೆಟ್ ಅಂತ ಹೇಳ್ತೇವೆ, ರೆಡ್ ಮಾಂಜಿ ಅಂತ ಹೇಳ್ತೇವೆ, ಆ ಥರದ ಮೀನು.
ಹಾಂ ಹಾಂ ಹಾಂ
ಇದು ನೋಡಲಿಕ್ಕೆ ತುಂಬ ಚಂದ, ಮಾಂಸನೂ ತುಂಬ ರುಚಿಕರವಾಗಿದೆ.
ಹಾಂ ಹಾಂ
ಮೀನು ಒಂದು ರೆಡ್ಡಿಶ್ ಕಲರ್ ಆಗಿ ಬರ್ತದೆ, ಪ್ಯಾಂಪ್ಲೆಟ್ ಆ ಥರ ರೂಪ್ಚಂದ್.
ಹಾಂ
ಇನ್ನೊಂದು ಫಂಗಸ್ಯಸ್ ಅಂತ ಇನ್ನೊಂದು ಮೀನಿದೆ.
ಹಾಂ
ಫಂಗಸಿಯಸ್ ಅಂತ ಹೇಳೋದು ಇದು ಫಂಗಸಿಯಸ್ ಮೀನಿನ ಮರಿಗಳು.
ಹಾಂ
ಇದು ನೋಡಲಿಕ್ಕೆ ನಮ್ಮ ಡ್ಯಾಮೇಜ್ ಬಂಗುಡೆ ಥರ ಕಾಣ್ತದೆ.
ಹಾಂ ಹಾಂ
ಹಿಂದಿನ ಶೇಪ್ ಎಲ್ಲ ಬಂಗುಡೆ ಥರ ಇದೆ, ಆದರೆ ಅವುಗಳ ಮುಖ ಮಾತ್ರ ಮಡಂಜಿ ಮೀನಿನ ಥರ ಇದೆ.
ಹಾಂ ಹಾಂ
ಫಂಗಸಿಯಸ್ ಅಂತ ಇದಕ್ಕೆ ಹೆಸರು.
ಹಾಂ
ಆ ದೊಡ್ಡ ಮೀನು ನಾನು ತೋರಿಸ್ತೇನೆ, ಮರಿ ಸ್ವಲ್ಪ ಹಿಡಿಲಿಕ್ಕೆ ನೀರು ಜಾಸ್ತಿ ಇದ್ದರೆ ಸಿಗುವುದಿಲ್ಲ.
ಹಾಂ ಒಂದು ನಿಮಿಷ.
ನೋಡಿ ಈ ಥರ
ಹಾಂ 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 ಸೇಮ್ ಮಂಗುಡೆ ರೀತಿಯಲ್ಲಿದೆ, ಮುಖ ಸ್ವಲ್ಪ ವ್ಯತ್ಯಾಸ ಅಲ್ಲ.
ಇದೆ, ಮುಖ ಮಾತ್ರ ಬೇರೆ ಥರ ಇದೆ. ಫಂಗಸಿಯಸ್ ಅಂತ ಹೇಳ್ತಾರೆ ಇದಕ್ಕೆ. ಇದಕ್ಕೆ ಟೇಸ್ಟ್ ಇದು ಅಂಜಲ್ ಥರ ಟೇಸ್ಟ್ ಇದೆ.
ಹಾಂ, ಟೇಸ್ಟ್ ಎಲ್ಲ ಹೇಗಿರ್ತದೆ? ಹಾಂ ಹಾಂ ಹಾಂ
ಫ್ರೈಗೆ ಅಂತೂ ಭಾರಿ ಒಳ್ಳೆ ಮೀನು, ಅದೇ ರೀತಿ ಸಾಂಬಾರಿಗೂ ಒಳ್ಳೆಯದಾಗ್ತದೆ.
ಹಾಂ
ಒಮ್ಮೆ ತಿಂದವರು ಮತ್ತೆ ಮತ್ತೆ ಅದನ್ನು ಕೇಳ್ತಾ ಇರ್ತದೆ.
ಹಾಂ ಹಾಂ
ಅಂಜಲಿಗೆ ಈಕ್ವಲೆಂಟ್ ಆದ ಮೀನು ಇದು ಫಂಗಸಿಯಸ್ ಅಂತ.
ಹಾಂ ಹಾಂ
ಇಲ್ಲಿ ನಿಮಗೆ ನಮ್ಮದು ಸ್ಪೆಷಲ್ ಒಂದು ಮೀನು ಹೇಳೋದು ಅಂತ ಹೇಳಿದ್ರೆ murrel, snake headed murrel fish ಅಂತ.
ಹಾಂ
ಹೆಸರು ನೋಡುವಾಗ ಏನೋ ವಿಶೇಷ ಕಾಣ್ತದೆ, ಏನಿಲ್ಲ, ನಮ್ಮ ಆಡು ಭಾಷೆಯಲ್ಲಿ ಮಡೆಂಜಿ ಮೀನು ಹೇಳ್ತಾರಲ್ಲ, ಅದೇ ಮಡೆಂಜಿ ಮೀನೇ ಇದು.
ಹಾಂ ಮಡೆಂಜಿ ಅಂತೇಳಿ. ಹಾಂ
ಮಡೆಂಜಿ ಮೀನು ಇದು ನೋಡಿ, ದೊಡ್ಡ ಮಡೆಂಜಿ ಮೀನು.
ಹಾಂ
ತುಂಬ ತುಂಬ ಜಾರ್ತದೆ ನೋಡಿ, ತುಂಬ ಹಾರ್ತದೆ, ಜಾರ್ತದೆ, ಹಿಡಿಲಿಕ್ಕೆ ತುಂಬ ಕಷ್ಟ ಇದೆ.
ಹಾಂ ಹಾಂ
ಇದು ನಮ್ಮ ನದಿಯಲ್ಲಿ ಸಿಗುವ ಮಡೆಂಜಿ ಮೀನಿಗೆ ಈಕ್ವಲೆಂಟ್ ಆದ ಮೀನು, ಅದೇ ಮೀನು.
ಹಾಂ ಹಾಂ ಇದನ್ನು ಈ ಮುಗುಡು ಇದೆಯಲ್ಲ ಅದು ಮತ್ತು ಇದು ಬೇರೆ ಬೇರೆ ಅಲ್ಲ?
ಸೇಮ್. ವ್ಯತ್ಯಾಸ ಇದೆ. ಮಡೆಂಜಿ ಕೈಯಲ್ಲಿ ಹಿಡಲಿಕ್ಕೆ ಜಾರ್ತದೆ.
ಅದನ್ನು ಕೈಯಲ್ಲಿ ಇಟ್ಕೊಳ್ಳಿ ಅಂತೆ, ಇದೆಯಲ್ಲ. ಹಾಂ
ಮಡೆಂಜಿ ಮೀನು ತುಂಬ ಔಷಧಿ ಗುಣವುಳ್ಳಂಥ ಮೀನು.
ಹಾಂ
ಪೈಲ್ಸ್ಗೆಲ್ಲ ಇದು ಮೆಡಿಸಿನ್ ಅಂತ ಹೇಳ್ತಾರೆ.
ಮೆಡಿಸಿನ್. ಹಾಂ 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 ಎಷ್ಟು ಕೆಜಿ ಬರ್ತದೆ ಇದು?
ಈ ಮೀನನ್ನು ಪೈಲ್ಸ್ ಇದ್ದವರು ಸೇವಿಸಿದರೆ ಇದು ವರ್ಷದಲ್ಲಿ ಸಾಧಾರಣ 1.5 kg ಬರ್ತದೆ.
ಹಾಂ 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 ಹಾಂ
ವರ್ಷದಲ್ಲಿ 1.5 kg. ಮತ್ತು ನಾವು ಸಾಕುವ ರೀತಿಯನ್ನು ಹೊಂದಿಕೊಂಡು ಉಂಟು ಅದು ಮೀನು ಸಾಕಣೆ.
ಹಾಂ ಇದರಲ್ಲಿ ನೀವು ಇದು ಮಾರಾಟಕ್ಕೋಸ್ಕರ ಇಟ್ಟಿರೋದು?
ಇದು ನಮ್ಮ ಕೆರೆಯಿಂದ ಹಿಡಿದು ಇಲ್ಲಿ ಹಾಕಿರೋದು, ಬೇಕಾದವರಿಗೆ ಇಲ್ಲಿಂದ ತೆಗೆದು ಕ್ಲೀನ್ ಮಾಡಿ ಕೊಡುವಂಥ ವ್ಯವಸ್ಥೆ.
ಹಾಂ ಹಾಂ ಒಂದು ಮರಿ ಎಷ್ಟು ಕೆಜಿ ಬರ್ತದೆ?
ಒಂದು ಮೀನಿಗೆ ಒಂದು ವರ್ಷದಲ್ಲಿ ಅದೇ 1.5 kgವರೆಗೆ ಬರ್ತದೆ.
1.5 ಕೆಜಿವರೆಗೆ ಬರ್ತದೆ.
1.5 kgವರೆಗೆ ಬರ್ತದೆ. ಹಾಗೆ
ಹಾಂ, ಮೀನಿನ ಕೆರೆಯಲ್ಲಿ ಮೀನು ಹಿಡಿತಿದ್ದಾರೆ ನೋಡಿ, ದೊಡ್ಡ ದೊಡ್ಡ ಮೀನುಗಳು. ಒಂದು ವಿಶೇಷವಾಗಿರುವಂಥ ತಳಿ ಇದೆ, ವೈಟ್ ಫಂಗಸಸ್ ವಾಲ ಅಂತೇಳಿ. ನೋಡಿ ಹಿಡಿದ್ರು, ನೋಡಿ ಹಿಡಿದ್ರು. ಹಾರಾಡ್ತಾ ಇದೆ ಭಯಂಕರ ನೋಡಿ. ರೂಪ್ಚಂದ್. ಒಂದು ತೆಗೀರಿ ಬಾರಿ, ಒಂಜಿ ದೆಪ್ಲೆ ಒಂಜಿ ದೆಪ್ಲೆ. ಹಾಂ, ದೊಡ್ಡದು. ಹಾಂ
ಇದು ರೂಪ್ಚಂದ್,
ಆ ಸಣ್ಣ ಮರಿಯನ್ನು ನೀವಾಗ ತೋರಿಸಿದ್ರಿ, ಇದೀಗ ದೊಡ್ಡದು. ಇದು ಇದರ ಹೆಸರೇನು?
ದೊಡ್ಡದು ರೂಪ್ಚಂದ್ ಮೀನು ಹೇಳ್ತಾರೆ, ನಟ್ರ್ ಫಿಶ್ ಅಂತ ಹೇಳ್ತಾರೆ ಇದನ್ನು.
ರೂಪ್ಚಂದ್ ಅಂತೇಳಿ. ಹಾಂ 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 ಹಾಂ
ಸೇಮ್ ಸಮುದ್ರದಲ್ಲಿ ಸಿಗುವ ಮಾಂಜಿ ಇದೆ ಅಲ್ಲ, ಮಾಂಜಿ ಟೈಪ್ ಪ್ಯಾಂಪ್ಲೆಟ್ ಫಿಶ್ ಇದು.
ಹಾಂ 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 ಹಾಂ. ಈ ಮೀನು ಮತ್ತು ಹೊರಗಡೆಗೆ ಮಾರ್ಕೆಟಲ್ಲಿ ಸಿಗ್ತದಲ್ಲ, ಇದೇ ಟೈಪ್ನ ಮೀನುಗಳು, ಅದಕ್ಕೆ ಮತ್ತು ಇದಕ್ಕೆ ಬೆಳವಣಿಗೆಯಲ್ಲಿ ಏನು ವ್ಯತ್ಯಾಸ ಇರ್ತದೆ?
ವ್ಯತ್ಯಾಸ, ಮೀನು ಒಂದೇ ಮೀನು, ಆದರೆ ಸಾಕಿದ ರೀತಿಯಲ್ಲಿ ವ್ಯತ್ಯಾಸ ಇರ್ತದೆ.
ಹಾಂ ಹಾಂ, ಏನು ವ್ಯತ್ಯಾಸ?
ಎಷ್ಟೋ ಜನ ಸಿಹಿ ನೀರು ಮೀನು ಸಾಕಿದ್ದಾರೆ.
ಹಾಂ
ಸಾಕಿದ ರೀತಿ ಅಂತ ಹೇಳಿದ್ರೆ ಪುಕ್ಕಟ ಸಿಗುವ ವೇಸ್ಟೇಜ್ ಅನ್ನು ಹಾಕಿ ಅಥವಾ ಏನಾದರೂ ಮಾಂಸದ ತುಂಡುಗಳನ್ನು ಹಾಕಿ ಮೀನು ಸಾಕಣೆ ಮಾಡಿದ್ದಾರೆ.
ಹಾಂ ಹಾಂ
ಅದೇನಾಗಿದೆ ಅಂತ ಹೇಳಿದ್ರೆ ಆ ಮೀನನ್ನು ಬೇಯಿಸುವಾಗ ಅದು ಅದಕ್ಕೆ ಹಾಕಿದ ಯಾವ ತಿಂಡಿ, ಆ ತಿಂಡಿಯ ವಾಸನೆಯನ್ನೇ ರಿಲೀಸ್ ಮಾಡ್ತದೆ.
ಹಾಂ
ಹಾಗಾಗಿ ಎಷ್ಟೋ ಜನ ಸಿಹಿ ನೀರು ಮೀನನ್ನು ಒಮ್ಮೆ ತಿಂದವರು ಮತ್ತೆ ತಿನ್ನುವುದನ್ನು ಬಿಟ್ಟಿದ್ದಾರೆ.
ಹಾಂ
ನಮ್ಮ ಹತ್ರ ಅದೊಂದು ವ್ಯತ್ಯಾಸ ಇದೆ.
ಹಾಂ
ನಾವು ಈ ನೀರನ್ನು ರೊಟೇಷನ್ ಕೊಡ್ತೇವೆ. ಈ ಟ್ಯಾಂಕಿಯಲ್ಲಿ ಈಗ ಮೀನು ಸಾಕುವಾಗ ಅಲ್ಲಿ ಔಟ್ಲೆಟ್ ಪೈಪ್ ಇದೆ ನೋಡಿ, ಆ ಪೈಪಲ್ಲಿ ನೀರು ತೋಟಕ್ಕೆ ಹೋಗ್ತಾ ಇರ್ತದೆ.
ಹಾಂ ಹಾಂ ಹಾಂ
ದಿನಂಪ್ರತಿ ಇದಕ್ಕೆ ಹೊಸ ನೀರು ಬೀಳ್ತಾ ಇದೆ, ಹಳೆ ನೀರು ತೋಟಕ್ಕೆ ಹೋಗ್ತಾ ಇರ್ತದೆ.
ಹೋಗ್ತಿರ್ತದೆ.
ಹಾಗೆ ಹೋಗುವುದರಿಂದ ಆ ಮೀನು ಏನಾಗ್ತದೆ, ಸ್ವಚ್ಛ ನೀರಲ್ಲಿ ಸ್ವಚ್ಛವಾಗಿ ಬೆಳೀತಾರೆ.
ಹಾಂ ಹಾಂ ಹಾಂ
ಇದಕ್ಕೆ ಅದರದ್ದೇ ಫೀಡ್ ಇದೆ. ಮೀನು ಸಾಕಣೆ ಬೇಕಾಗುವ ತಿಂಡಿ, ನಾವು ಕೋಳಿಗೆ ಯಾವ ರೀತಿ ತಿಂಡಿ ಹಾಕಿ ಸಾಕ್ತೇವೆ ಅದೇ ರೀತಿಯ ತಿಂಡಿಯನ್ನು ಹಾಕಿ ಸಾಕುವಂಥ ರೀತಿ.
ಹಾಂ
ಅಂತ ತಿಂಡಿ ಹಾಕಿ ಸಾಕಿದಾಗ ಆ ತಿಂಡಿಯಲ್ಲಿರುವಂಥ ಪ್ರೋಟೀನ್ ಅಂಶಗಳನ್ನು ತಗೊಂಡು ಈ ಮೀನು ಬೆಳವಣಿಗೆ ಆಗ್ತದೆ. ಅದರ ಜೊತೆಯಲ್ಲಿ ಹುಲ್ಲು, ನಮ್ಮ ಚೇವಿನ ಸೊಪ್ಪು, ಇಂಥ ಸೊಪ್ಪು, ಮರಗೆಣಸು ಸೊಪ್ಪು, ಇಂಥ ಸೊಪ್ಪುಗಳನ್ನು ಹಾಕಿ ಕೂಡ ಈ ಮೀನನ್ನು ಜೊತೆಯಲ್ಲಿ ಸಾಕಲಿಕ್ಕೆ ಆಗ್ತದೆ.
ಹಾಂ ತಿಂತದೆ.
ತಿಂತದೆ ಅಂತೂ.
ಈಗ ನಿಮ್ಮಲ್ಲಿ ತುಂಬ ದೊಡ್ಡ ಕೋಳಿ ಫಾರಂ ನಿಮ್ಮದು ನಮ್ಮ ತಾಲೂಕಲ್ಲಿ ನಾಟಿ ಕೋಳಿದ್ದು.
ಹೌದು ಹೌದು,
ಇಲ್ಲಿ ಕೋಳಿ ತುಂಬ ಸೇಲ್ ಆಗ್ತದೆ.
ಖಂಡಿತ.
ಅದರದ್ದು ವೇಸ್ಟನ್ನು ಎಲ್ಲೂ ಹಾಕೋದಿಲ್ಲ ಮೀನುಗಳಿಗೆ.
ಇಲ್ಲ ಇಲ್ಲ, ಒಂದು ಒಂದು ತುಂಡು ವೇಸ್ಟನ್ನು ನಾವು ಮುಟ್ಟಿಸಿರ್ಲಿಕ್ಕಿಲ್ಲ. ಈ ಕೋಳಿ ಸಾಕಣೆಯ ಕೋಳಿಯ ವೇಸ್ಟೇಜನ್ನು ಒಂದು ತುಂಡು ನಾವು ಈ ಮೀನಿಗೆ ಮುಟ್ಟಿಸಿರ್ಲಿಕ್ಕಿಲ್ಲ.
ಹಾಂ
ನಾವು ಬರೇ ಫೀಡ್ ಹಾಕಿಯೇ ಸಾಕಿದ್ದು. ಆದ್ದರಿಂದ ಅದರ ಟೇಸ್ಟ್ ವ್ಯತ್ಯಾಸ ಇದೆ.
ಸರಿ.
ಹೌದು, ಆ ಸೆಗಣಿಯಲ್ಲಿ ಏನಾಗುತ್ತೆ ಅಂದರೆ ಒಂದು ಪಾಚಿ ಕ್ರಿಯೇಟ್ ಆಗ್ತದೆ.
ಹಾಂ
ಅದರಲ್ಲಿ ಒಂದು ಮೈಕ್ರೋ ಆರ್ಗಾನಿಸಮ್ ಇಲ್ಲಿ ಬೆಳೀತದೆ.
ಹಾಂ
ಅದನ್ನು ಮೀನುಗಳು ತಿಂತವೆ ಅಂತ ಹೇಳುವ ಉದ್ದೇಶಕ್ಕೆ ಸೆಗಣಿ ಹಾಕಲಿಕ್ಕೆ ಹೇಳುದು ಮಾತ್ರ.
ಹಾಂ
ಈ ವೇಸ್ಟೇಜ್ ಹಾಕಿ ಸಾಕುದು ಅದು ಶುದ್ಧ ತಪ್ಪು. ಅದು ಸಾಕುವ ರೀತಿಯೇ ಅಲ್ಲ.
ಹಾಂ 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 ಹಾಂ
ಅದು ಸ್ವಾರ್ಥಕ್ಕೆ ಬೇಕಾಗಿ ಜನರು ಬೇಗ ನನ್ನ ಮೀನು ದೊಡ್ಡದಾಗ್ಲಿ ಅಂತ ಹೇಳುವ ದೃಷ್ಟಿಯಲ್ಲಿ ಸಾಕುದು.
ಹಾಂ
ಅವರಿಗೆ ಮೀನು ತಿನ್ನುವವನ ಬಗ್ಗೆ ಕಾಳಜಿ ಇಲ್ಲ, ಆ ವ್ಯವಸ್ಥೆಯ ಬಗ್ಗೆ ಅವನಿಗೆ ವಿಶ್ವಾಸ ಇಲ್ಲದವ ಆ ರೀತಿಯಲ್ಲಿ ಸಾಕುದು.
ಹಾಂ.
ನಮ್ಮ ಉದ್ದೇಶ, ನಾವು ಸಾಕಿದ ಮೀನನ್ನು ತಿಂದವ ಮತ್ತೆ ಮೀನು ತಿನ್ನಬೇಕು, ಆ ಒಂದು ಫುಡ್ಡಲ್ಲಿ ಅಂದರೆ ಒಂದು ಆರ್ಗ್ಯಾನಿಕ್ ಫುಡ್ಡನ್ನು ತಿನ್ನಬೇಕು, ಒಂದು ವಿಷಮುಕ್ತವಾದ ಆಹಾರವನ್ನು ತಿನ್ನಬೇಕು ಅಂತ ಹೇಳುವ ನಮ್ಮದು ಉದ್ದೇಶ. ಆ ಉದ್ದೇಶವನ್ನು ಈಗ ಜನರು ಅದಕ್ಕೆ ಸಹಕಾರ ಕೊಡ್ತಾ ಇದ್ದಾರೆ. ಇದು ನೋಡಿ, ನಿಮಗೆ ಕಾಣ್ತದೆ ರೂಪ್ಚಂದ್ ಮೀನು ನೋಡಿ, ಈ ಬಲೆಯಲ್ಲಿ ಎಷ್ಟು ಎಷ್ಟು ಒದ್ದಾಡ್ತಾ ಇದೆ ನೋಡಿ. ಇದು ಒಂದು ಒಂದು ನಿದರ್ಶನ ನಮ್ಮ ವೀಕ್ಷಕರಿಗೆ. ಇದು ನೋಡಿ, ಇದು ಹೈಜೀನ್ ಆಗಿ ಸಾಕಿದ ಮೀನು ಎಷ್ಟು ಆಕ್ಟಿವ್ ಆಗಿರ್ತದೆ. ಅದೇ ನೀವು ವೇಸ್ಟೇಜ್ ಹಾಕಿ ಏನಾದರೂ ಕೊಬ್ಬಿನ ಅಂಶ ಬರುವಂತ ಆಹಾರ ಹಾಕಿ ಸಾಕಿದ ಮೀನಿಗೆ ನಾವು ಹಿಡಿದಾಗಲೂ ಅದು ಸತ್ತಂತೆ ನಟಿಸ್ತದೆ, ಅದಕ್ಕೆ ಹೊರಲಾಡ್ಲಿಕ್ಕೆ ಆಗುದಿಲ್ಲ. ಇದು ಅಷ್ಟು ಎನರ್ಜೆಟಿಕ್ ಇದೆ ನೋಡಿ, ಹಾಗೆ ಹೊರಲಾಡ್ತದೆ ನೋಡಿ. ಇದೆಲ್ಲ ಸ್ಪೆಷಲ್ ಮೀನಿದೆ, ವೈಟ್ ಫಂಗಸಸ್ ಅಂತ ನೋಡಿ. ಇದು ಫಂಗಸಸ್ ಮೀನಲ್ಲಿ ವೈಟ್ ಫಂಗಸಸ್ ಹೇಳ್ತಾರೆ. ಇದು
ನೋಡಿ ವೀಕ್ಷಕರೇ, ಇದು ಇರುವಂಥದ್ದು ಈ ಕಡಮಜ ಫಾರ್ಮಲ್ಲಿ ಮಾತ್ರ ನಮ್ಮಲ್ಲಿರುವಂಥದ್ದು.
ವಿಶೇಷ ಮೀನಿದು.
ಅತ್ಯಂತ ದೊಡ್ಡದಾಗಿ ಎಷ್ಟು ಕೆಜಿ ಇರ್ಬೋದು?
ಇದೊಂದು 1.8 ಇರ್ಬೋದು.
ಇದರದ್ದು ವಿಶೇಷತೆ ಏನು? ಇದನ್ನು ಯಾವ ರೀತಿಯಲ್ಲಿ ಸಾಂಬಾರು ಯಾವುದಕ್ಕೆ ಅದು ಸೂಪರ್ ಆಗಿರ್ತದೆ?
ಇದು ಆರೋಗ್ಯಕ್ಕೆ ಭಾರಿ ಒಳ್ಳೆ ಮೀನು ಅಂತ ಹೇಳ್ತಾರೆ ಇದನ್ನು.
ಹಾಂ
ಟೇಸ್ಟು ಕೂಡ ಇದು ವ್ಯತ್ಯಾಸ ಇದೆ. ವೈಟ್ ಫಂಗಸಸ್ ಇದು ಲಾರ್ಜ್ ಸ್ಕೇಲಲ್ಲಿ ಇಲ್ಲ, ಆದ್ರೆ ಇದೊಂದು ತಳಿ, ವಿಶೇಷ ತಳಿ ಇದು.
ಹಾಂ ಹಾಂ ಹಾಂ
ಇದರದ್ದು ಮೆಡಿಕಲ್ ಕಂಟೆಂಟ್ ಇದರಲ್ಲಿ ತುಂಬ ಒಳ್ಳೇದು ಅಂತ ಹೇಳ್ತಾರೆ ಇದನ್ನು ತಿಂದವರು ಮತ್ತೆ ತಿಳಿದವರು.
ನೀವು ಅದರದ್ದು ಮರಿ ಎಲ್ಲಿಂದ ತರಿಸಿರೋದು?
ನಾವು ಜೊತೆಯಲ್ಲಿ ಬರುವಾಗ ಸ್ಯಾಂಪಲ್ ನಮ್ಮ ವೆದರಲ್ಲಿ ಮೀನು ಆಗ್ತದೆ ನೋಡುವ ಅಂತ ಹೇಳುವ ಉದ್ದೇಶಕ್ಕೆ ನಾವು ತರಿಸಿದ್ದು.
ಇದೀಗ ಬಂದದ್ದು ಎಲ್ಲಿಂದ?
ಬಂದದ್ದು ಇದು ಚೆನ್ನೈಯಿಂದ ಬಂದದ್ದು.
ಹಾಂ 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 ಹಾಂ. ಎಷ್ಟು ಟೈಮ್ ಆಯಿತು ಇದು ಬಂದು?
ಇದು ಬಂದು ಒಂದು ವರ್ಷ ಆಯ್ತು ಈ ಮೀನಿಗೆ.
ಒಂದು ವರ್ಷ ಆಯಿತು.
ಈಗ ಅದರಲ್ಲಿ ಸಾಕ್ಬೋದು ಅಂತ ಹೇಳೋದು ನಾವು ಸಕ್ಸಸ್ ಆದೆವು. ಇನ್ನು ಅದರ ಫ್ಯೂಚರ್ ಏನು ಅಂತ ಬದಲಾದಾಗಿ ನೀರಿನ ಇಂಗುವಿಕೆ ಜಾಸ್ತಿ ಆಗ್ತಾ ಹೋಗಿದೆ.
ಹಾಂ
ಇಲ್ಲಂತಿದ್ರೆ ನ್ಯಾಚುರಲ್ ಕೆರೆಯಲ್ಲಿ ಮೀನು ಸಾಕುವುದು ಭಾರಿ ಉತ್ತಮ. ಫಸ್ಟ್ ಪ್ರಿಫರೆನ್ಸ್ ನ್ಯಾಚುರಲ್ ಕೆರೆಯಲ್ಲಿ ಸಾಕುವುದು, ಎರಡನೇದು ಕೃತಕ ಕೆರೆ ನಿರ್ಮಾಣ ಮಾಡಿ ಸಾಕುವುದು, ಮೂರನೇದು ಕೃತಕ ಕೆರೆ ನಿರ್ಮಾಣ ಮಾಡಿ ಅದಕ್ಕೆ ಟಾರ್ಪಲ್ ಹಾಕಿ ಸಾಕುವಂಥ ವಿಚಾರ.
ಹಾಂ, ಈ ರೀತಿಯಲ್ಲಿ.
ಈ ರೀತಿಯಲ್ಲಿ ಇದೀಗ ಟಾರ್ಪಲ್ ಹಾಕಿದೆ ಇದರಲ್ಲಿ.
ಹಾಂ ಹಾಂ ಹಾಂ
ಇದು ಟಾರ್ಪಲಲ್ಲಿ ದಪ್ಪ ವ್ಯತ್ಯಾಸಗಳಿವೆ, 100 GSM, 200, 350 GSM ಹಾಗೆ ದಪ್ಪದಲ್ಲಿದೆ.
ಹಾಂ
ಹಾಗೆ ದಪ್ಪ ತುಂಬ ದಪ್ಪದ ಟಾರ್ಪಲ್ ಹಾಕಿದಷ್ಟು ಒಳ್ಳೆಯದು, ಅದು ಬಾಳುವಿಕೆ ಜಾಸ್ತಿ ಬರ್ತದೆ.
ಹಾಂ ಹಾಂ
ನಾವು ಹೊಂಡ ಮಾಡುವಾಗ ಹೊಂಡವನ್ನು ಎಲ್ಲ ಕಡೆ ಸೈಡಿಂದ ಸ್ಲೋಪ್ ಮಾಡಿದರೆ ಉತ್ತಮ.
ಹಾಂ ಹೌದು.
ಅಂದರೆ ಒಂದು ತೋಪು ಹೇಳ್ತೇವೆ, ಒಂದು ಪಾತ್ರ ಆ ಥರ ಬರಬೇಕು, ಎಲ್ಲ ಸೈಡಿಂದ ಮಧ್ಯಕ್ಕೆ ಟೇಪರ್ ಬರಬೇಕು.
ಹಾಂ
ಒಂದು ಸೈಡಿಗೆ ಸ್ವಲ್ಪ ಸ್ಲೋಪ್ ಮಾಡಿದರೆ ಆ ನೀರನ್ನು ತೋಟಕ್ಕೆ ಬಿಡಲಿಕ್ಕೆ ತುಂಬ ಒಳ್ಳೆಯದಾಗ್ತದೆ.
ಹಾಂ, ಪೈಪ್ ಇದೆ.
ಇದರ ಅಡಿಯಲ್ಲಿ ಪೈಪ್ ಇದೆ, ಆ ಪೈಪಲ್ಲಿ ಕಂಟಿನ್ಯೂಸ್ ನೀರು ತೋಟಕ್ಕೆ ಹೋಗ್ತಾ ಇರ್ತದೆ ಬೇಸಿಗೆಯಲ್ಲಿ.
ಹಾಂ ಹಾಂ ಹಾಂ
ಆಗ ಮಳೆಗಾಲ ಎಂತ ಮಾಡೋದು ಅಂತ ಹೇಳೋ ಒಂದು ಪ್ರಶ್ನೆ ಬರ್ತದೆ.
ಹಾಂ
ಮಳೆಗಾಲ ನಾವು ಒಂದೆರಡು ಗದ್ದೆ ಮಾಡ್ತೇವೆ, ಈ ನೀರನ್ನು ಮಳೆಗಾಲ ಗದ್ದೆಗೆ ಬಿಡುದು.
ಹಾಂ ಹಾಂ
ಗದ್ದೆಗೆ ಬರೇ ಮೀನಿನ ನೀರು ಮತ್ತೆ ಒಂದು ಎರಡು ಸಲ ಸೆಗಣಿ ಸ್ಲರಿ ಬಿಡುದು.
ಹಾಂ
ಇದರಲ್ಲಿ ನಮಗೆ ಫಸಲು ಒಂದೊಂದು ಪೈರಿನ ತೆನೆ ಇಷ್ಟಿಷ್ಟು ಉದ್ದ ಬರ್ತಿತ್ತು, ಒಂದೊಂದು ಫೀಟ್.
ಹಾಂ ಹಾಂ ಹಾಂ
ನೋಡ್ಲಿಕ್ಕೆ ಭಾರಿ ಚಂದ, ಭಾರಿ ಚಂದದ ಫಲ ಬರ್ತಿತ್ತು. ಬರೇ ಮೀನಿನ ನೀರು ಕೊಟ್ಟದ್ದು, ಯಾರು ನಂಬಲಿಕ್ಕಿಲ್ಲ ಮೀನಿನ ನೀರಲ್ಲಿ ಅಷ್ಟು ಫಲವತ್ತತೆ ಇದೆ ಅಂತ.
ಹಾಂ
ಆ ರೀತಿ ಮಳೆಗಾಲದ ನೀರು ಗದ್ದೆಗೆ, ಬೇಸಿಗೆಯ ನೀರೆಲ್ಲ ತೋಟಕ್ಕೆ.
ಹಾಂ ಹಾಂ ಹಾಂ
ಇದಕ್ಕೆ ಫ್ರೆಶ್ ನೀರು ಬೋರಿಂದ ಬೀಳ್ತಾ ಇರ್ತದೆ, ಪೈಪಲ್ಲಿ ಫ್ರೆಶ್ ನೀರು ಬರ್ತದೆ, ಮೀನು ತಿಂದು ಹಿಕ್ಕಿ ಹಾಕಿದಂಥ ನೀರು ತೋಟಕ್ಕೆ ಹೋಗಿ ರೊಟೇಷನ್ ಆಗ್ತಾ ಇರ್ತದೆ. ಮತ್ತೆ ಸಣ್ಣ ಮರಿ ಇರುವಾಗ ಈ ರೀತಿ ಬಲೆ ಹಾಕಬೇಕಾಗ್ತದೆ ಮೇಲ್ಗಡೆ, ಇಲ್ಲಾಂದ್ರೆ ನೀರ್ಕಾಗೆಗಳು, ಮೀನಂಕೋಳಿ, ಬೇರೆ ಬೇರೆ ರೀತಿಯ ಹಕ್ಕಿಗಳು ಬಂದು ಮೀನನ್ನು ತಿನ್ನುವಂಥ ವಿಚಾರಗಳಿರ್ತದೆ.
ಹಾಂ.
ಅದಕ್ಕೆ ಒಂದು ಸೇಫ್ಟಿಗೆ ಬೇಕಾಗಿ ಹೀಗೆ ನೆಟ್ ಹಾಕ್ಬೋದು. ಅದು ನಾವು ಕೊಡುವ ಮರಿ ಸ್ವಲ್ಪ ದೊಡ್ಡದೇ ಇರ್ತದೆ, ಆಗ ಈ ನೆಟ್ ಹಾಕುವ ಪ್ರಮೇಯ ದೊಡ್ಡ ಬರುವುದಿಲ್ಲ. ಯಾಕೆ ರೈತರಿಗೆ ಸುಲಭ ಆಗಬೇಕು ಹೇಳುವ ದೃಷ್ಟಿಯಲ್ಲಿ ಮರಿಯನ್ನು ದೊಡ್ಡ ಮರಿ ಮಾಡಿ ಕೊಡುವಂಥ ವಿಚಾರ. ಈಗ ಜನರು ಕ್ಯಾಲ್ಕುಲೇಷನ್ ಒಂದೇ ಮಾಡೋದು ಮರಿಯಲ್ಲಿ, ರೇಟ್ ಕಡಿಮೆ ಮರಿ ಬೇಕು ಅಂತ. ರೇಟ್ ಕಡಿಮೆ ಮರಿ ಕಣ್ಣಿಗೆ ಕಾಣದ ಮರಿ, ಇವು ಸಾಕ್ಲಿಕ್ಕೆ ತುಂಬ ಕಷ್ಟ ಇದೆ. ರೇಟ್ ಸ್ವಲ್ಪ ಜಾಸ್ತಿ ಕೊಟ್ಟ ಮರಿ ಸ್ವಲ್ಪ ಸೈಜಲ್ಲಿ ದೊಡ್ಡದಿರ್ತದೆ, ಸಾಕ್ಲಿಕ್ಕೆ ತುಂಬ ಸುಲಭ, ಫೀಡಲ್ಲಿ ಅಥವಾ ಅವೆಲ್ಲ ನೋಡಿಕೊಳ್ಳಿಕ್ಕೆ ತುಂಬ ಸುಲಭ. ಹಾಗೆ ನಾನು ರೈತರಿಗೆ ಪ್ರಿಫರ್ ಮಾಡೋದಂತ ಕುಡಿದಷ್ಟು ದೊಡ್ಡ ಮರಿಯನ್ನು ಕೊಂಡೋಗಿ ಸಾಕಿ, ನಿಮಗೆ ತುಂಬ ಪ್ರಯೋಜನ ಅದರಲ್ಲಿ ಆಗ್ತದೆ.
ಎಷ್ಟು ಆಳ ಮಾಡಿದಿರಿ ಇದನ್ನು?
ಇದು ಸಾಧಾರಣ 8 ಫೀಟ್ ಡೀಪ್ ಇದೆ.
ಹಾಂ
ಇದು ಸಣ್ಣ ಕೆರೆ, ಒಂದು 60 40 ಉದ್ದಗಲದಲ್ಲಿರುವುದು.
ಹಾಂ. ಎಷ್ಟು ಟೈಮಿಗೆ ಒಂದ್ಸಲ ಇದನ್ನು ನೀರು ಚೇಂಜ್ ಮಾಡಬೇಕಾಗೋದು ಬೇಸಿಗೆ ಕಾಲದಲ್ಲಿ?
ನಮ್ಮ ಅನುಕೂಲಕ್ಕೆ ತಕ್ಕ ಹಾಗೆ ನೀರು ಸ್ವಲ್ಪ ಕಲರ್ ಜಾಸ್ತಿ ಚೇಂಜ್ ಆದರೆ ಚೇಂಜ್ ಮಾಡೋದು ಒಳ್ಳೆಯದು. ನಮ್ಮ ಉದ್ದೇಶ ಹಾಗೆಲ್ಲ, ನಾವು ಇದು ನೀರು ಕಂಟಿನ್ಯೂಸ್ ಫ್ಲೋ ತೋಟಕ್ಕೆ ಕೊಡುವ ದೃಷ್ಟಿಯಲ್ಲಿ
ಅಲ್ಲ, ಈಗ ನೀರು ಕೆಲವರ ಹತ್ರ ಕಡಿಮೆ ಇರ್ತದೆ, ಅವರಿಗೆ ಹೇಗೆ?
ಕಡಿಮೆ ಇದ್ದವರು ಒಂದು ಕೆರೆಯಲ್ಲಿ ಮೀನು ಕಡಿಮೆ ಹಾಕಿ ಸಾಕುವ ಪ್ರಯತ್ನವನ್ನು ಮಾಡಬೇಕು.
ಹಾಂ
ನಾವೀಗ ಇಷ್ಟು ದೊಡ್ಡ ಕೆರೆಯಲ್ಲಿ 1000 ಮೀನು ಹಾಕಿದ್ದೇವೆ. ನೀವು ಯಾಕೆಂದ್ರೆ ನಾವು ಆ ನೀರು ರೊಟೇಷನ್ ಅನ್ನು ನಂಬಿದ್ದರಿಂದ ಹಾಕಿದ್ದೆ. ಯಾಕೆಂದ್ರೆ ಹೊಸ ನೀರು ಬಿದ್ದಾಗ ಹಳತ್ತು ಅದರಲ್ಲಿದ್ದ ಮಿಥೇನ್ ಅಂಶ ಇರ್ಬೋದು ಅಥವಾ ಪೊಟ್ಯಾಷಿಯಂ ಅಂಶ ಇರ್ಬೋದು, ಅದೆಲ್ಲ ನೈಟ್ರೋಜನ್ ಎಲ್ಲ ತೋಟಕ್ಕೆ ಹೋಗಿ ಫ್ರೆಶ್ ನೀರು ಬೀಳ್ತದೆ. ಆ ನೀರು ಕಡಿಮೆ ಇದ್ದವರು ಸ್ವಲ್ಪ ಕಡಿಮೆ ಮೀನು ಹಾಕಿ ಸಾಕಿ, ಆಗ ನೀರು ಹಾಳಾಗುವುದಿಲ್ಲ, ಮೀನು ಸ್ವಚ್ಛವಾಗಿ ಇರ್ತದೆ, ಮೀನು ಆರೋಗ್ಯವಾಗಿರ್ತದೆ. ವೀಕ್ಷಕರಿಗೆ ಇನ್ನೊಂದು ನಾನು ವಿಚಾರ ಹೇಳ್ತೇನೆ ನೋಡಿ, ಇದು ಮೀನಿಗೆ ಹಾಕುವಂಥ ಫೀಡ್.
ಹಾಂ
ಈ ಫೀಡನ್ನು ತಿನ್ನುವ ಮೀನುಗಳು, ಉದಾಹರಣೆಗೆ ಈ ಮೀನನ್ನು ಯಾರಾದರೂ ಈಗ ವೇಸ್ಟೇಜ್ ಹಾಕಿ ಸಾಕಿದ್ರೆ ಅಥವಾ ಬೇರೆ ಮಾಂಸ ಹಾಕಿ ಸಾಕಿದ್ರೆ ಈ ಫೀಡನ್ನು ಹಾಕಿದ್ರೆ ಅವು ತಿನ್ನುವುದೇ ಇಲ್ಲ.
ಹ್ಞೂ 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 ಹಾಂ ಹಾಂ
ಈಗ ನಮ್ಮ ಮೀನು ನೋಡಿ, ಫೀಡ್ ಹಾಕಿದ ಕೂಡಲೇ ಎಷ್ಟು ಚಂದ ಬಂದು ತಿಂತವೆ ನೋಡಿ.
ಹಾಂ
ನೋಡಿ, ಹಾಕಿದ ಕೂಡಲೇ ಅವುಗಳಿಗೆ ಗೊತ್ತಾಯ್ತು ಇಲ್ಲಿ ಫೀಡ್ ಹಾಕಿದ್ರು.
ಸುರಾಗಿ ಆಯ್ತು ಅಬತರ. ಒಂದು ದಿನಕ್ಕೆ ಎಷ್ಟು ಕೆಜಿ ಹಾಕ್ತೀರಿ ಈ ರೀತಿ ಫೀಡ್?
ಮೀನಿನ ಕೆರೆ ಮತ್ತು ಮೀನನ್ನು ಹೊಂದಿಕೊಂಡುಂಟು. ಈಗ ನಮ್ಮ ಹತ್ರ
1000 ಈಗ ಮರಿಗಳಿದೆ, ಒಂದು ಸ್ವಲ್ಪ ಒಂದು ಮೀಡಿಯಮ್ ಇದು, ಅದಕ್ಕೆ ಎಷ್ಟು ಹಾಕ್ಬೇಕಾಗ್ಬೋದು ಒಂದು ದಿನಕ್ಕೆ?
ಸರಿ, ಸಾಧಾರಣ ಈಗ ದೊಡ್ಡದಾಗುವಾಗ ಸಾಧಾರಣ ಒಂದು ದಿವಸದಲ್ಲಿ ಒಂದು 20 kg ಫೀಡ್ವರೆಗೆ ಬೇಕು, ಒಂದು 4
ಅದರ ಖರ್ಚು ವೆಚ್ಚಗಳು ಅದು ಹೆಚ್ಚಾಗ್ತದೆ ಅಂತ ಆಗುದಿಲ್ವಾ?
ಖಂಡಿತ.
ಹ್ಞೂ
ಈ ಫೀಡ್ ಹಾಕಿ ಸಾಕುವಾಗ ಮೀನಿನ ಖರ್ಚು ತುಂಬಾ ಜಾಸ್ತಿ ಆಗ್ತದೆ. ಆದರೆ ಆ ಜಾಸ್ತಿಗೆ ತಕ್ಕಂತಹ ರುಚಿ ಆ ಮೀನಲ್ಲಿ, ಆ ರೇಟಲ್ಲಿ ಅದನ್ನು ಕೊಡ್ಲಿಕ್ಕೆ ಆಗ್ತದೆ. ಕೊಂಡೋದ
ಅದಕ್ಕೋಸ್ಕರ ನೀವು ಹೊರಗಿನ ರೇಟಿಗಿಂತ ಹೆಚ್ಚು ರೇಟಿಗೆ ಮಾರಾಟ ಮಾಡಿದ್ರು ಕೂಡ ಇಲ್ಲಿ ಬಂದು ತಗೊಂಡು ಹೋಗ್ತಾರೆ ಇಷ್ಟು ದೂರಕ್ಕೆ ಅಲ್ವಾ?
ಬಂದು ಖಂಡಿತ ಖಂಡಿತ. ಆ ರುಚಿಗೆ ಬೇಕಾಗಿ ಆ ರೇಟೇ ಅಲ್ಲ.
ಹಾಂ ಅಲ್ವಾ?
ನಮ್ಮ ಸಮುದ್ರದ ಅಂಜಲ್ ಮೀನಿಗೆ ಕೆಜಿಗೆ 800 900 ರೂಪಾಯಿ 1000 ರೂಪಾಯಿ ಹೋಗ್ತದೆ.
ಹಾಂ
ಆದರೆ ಇದಕ್ಕೆ ಆ ರೀತಿಯ ರೇಟ್ ಬೀಳುವುದಿಲ್ಲ. ಮಡೆಂಜಿಗೆ ಬಿದ್ದರೆ 500 ರೂಪಾಯಿವರೆಗೆ ಹೋಗ್ಬೋದು ಕೆಜಿಗೆ ರೇಟ್.
ಹಾಂ ಹಾಂ
ಬಾಕಿದೆಲ್ಲ 350 ರೂಪಾಯಿಗೆ ನಾವು ಹಿಡಿದು ಕ್ಲೀನ್ ಮಾಡಿ ಫ್ರೆಶ್ ಮೀನನ್ನು ಕೊಡ್ತೇವೆ. ಫ್ರೆಶ್ ಮೀನು, ಜೀವಂತ ಮೀನನ್ನು ಹಿಡಿದು ಕೊಡುದು, ಫ್ರೀಸ್ ಮಾಡಿದ ಮೀನಲ್ಲ.
ಹೌದು ಹೌದು ಹೌದು.
ಇದು murrel, snake headed murrel fish ಸಾಕುವಂತ ಕೆರೆ.
ಅಂದರೆ ಹೆಸರು ಅದಕ್ಕೆ ಜನರಲ್ ಆಗಿ ತುಳುವಲ್ಲಿ ಮಡಂಜಿ.
ತುಳುವಲ್ಲಿ ಮಡೆಂಜಿ ಮೀನು, ಮಡೆಂಜಿ ಮೀನು ಸಾಕುವಂತ ಕೆರೆ.
ಹಾಂ
ಯಾಕೆ ನಾವು ಇದನ್ನು ತೋರಿಸ್ತಾ ಇದ್ದೇವೆ ಅಂತ ಹೇಳಿದ್ರೆ, ನಾವು ಕೆರೆಯಲ್ಲಿ ಫುಲ್ ನೀರು ಹಾಕಿ ಮಡೆಂಜಿ ಮೀನು ಸಾಕುವಾಗೆ ಇಲ್ಲ.
ಹಾಂ
ಕಾರಣ ಅವು ತುಂಬಾ ಹಾರ್ತವೆ.
ಹಾಂ
ಒಂದು ಮೀನು ಕನಿಷ್ಠ 5 ಫೀಟ್ ವರೆಗೆ ಹಾರ್ತವೆ.
ಹಾಂ
ಹಾಗೆ ನಾವು ಕೈ ಸುಟ್ಟುಕೊಂಡದಿದೆ.
ಹಾಂ
ನಾವು ಸುರಿನ ಸಲ ಸಾಕುವಾಗ 1000 ಮೀನು ಸಾಕಿ ಲಾಸ್ಟ್ ಹಾರ್ವೆಸ್ಟ್ ಮಾಡುವಾಗ ಮೀನಿದೆ ಮೀನಿದೆ ಅಂತೇಳಿ ಹಾರ್ವೆಸ್ಟ್ ಒಂದೇ ಒಂದು ಮೀನು ಸಿಕ್ಕಿದೆ 1000ದಲ್ಲಿ, ಎಲ್ಲ ಹಾರಿ ಹೋಗಿ ಆಗಿದೆ.
ಅಂದ್ರೆ ಎಲ್ಲ ಹಾರಿ ಆಗಿದೆ ಅದು. ಹಾಂ
ಹಾಗೆ ನಾನು ಹೇಳುದು ಈಗ ಸಾಕುವವರಿಗೆ, ಸಾಕುವಾಗ ನೀರಿನ ಪ್ರಮಾಣ ಕೆಳಗೆ ಇಡಿ.
ಹಾಂ
ಮಡೆಂಜಿ ಸಾಕುವಾಗ ಸಾಧಾರಣ ಈ ಮಳೆಗಾಲದ ಸಮಯದಲ್ಲಿ ಚಿಲಿ ಚಿಲಿ ಮಳೆ ಬರುವಾಗ ಸಾಧಾರಣ 5 ಫೀಟ್ ವರೆಗೆ ಹಾರ್ತವೆ ಆ ಮೀನುಗಳು.
ಎಷ್ಟು ಅಡಿ ಇರಬೇಕು ಅದಕ್ಕೆ ಕನಿಷ್ಠ? ಹಾಂ ಹಾ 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 ಹಾ
ಹಾರಿ ಸ್ವಲ್ಪ ತೇವಾಂಶ ಇದ್ರೂ ಅವು ಬದುಕ್ತದೆ.
ಹಾಂ ಹಾಂ
ಅದು ಅದರ ಸ್ಪೆಷಾಲಿಟಿ. ಇಲ್ಲಿವರೆಗೆ ಅಂತ ಹೇಳಿದ್ರೆ ಒಂದು ಮಡಂಜಿ ಮೀನನ್ನು ನೀವು ಮಾಂಸ ಮಾಡಿದ್ರೆ, ಮಾಂಸ ಮಾಡಿದ ನಂತರ ಒಂದು ಅರ್ಧ ಗಂಟೆ ಅದರ ಮಾಂಸದ ತುಂಡು ಅಳಗ್ತಾ ಇರ್ತದೆ, ಶೇಕ್ ಆಗ್ತಾ ಇರ್ತದೆ.
ಹಾಂ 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 ಅಂದರೆ ಮುಗುಡು ಇದ್ದಾಗೆ ಅಲ್ವಾ?
ಅಲ್ಲಿವರೆಗೆ ಅಷ್ಟು ರೆಸಿಸ್ಟೆನ್ಸ್ ಪವರ್ ಇದೆ ಮೀನು. ಮುಗುಡು ಸೇಮ್ ಮುಗುಡಿನ ಆ ರೀತಿ
ಎರಡನೇದಾಗಿ ನಮ್ಮಲ್ಲಿ ತುಳುವಲ್ಲಿ ಒಂದು ಮಾತು ಹೇಳ್ತಾರೆ, ಮಡಂಜಿ ಲಾಯ್ತಿಲಕ್ಕೆ ಲಾಯ್ಪಿ ಅಂತೇಳಿ.
ಖಂಡಿತ ಅದೇ ರೀತಿ ಮಡಂಜಿ ಲೈಫ್ಲಾಗ ಲೈಫ್ನ ಅದು ಕಾಣ್ಲಿಕ್ಕೆ ಸಿಗುದಿಲ್ಲ.
ಇದೇ ರೀತಿ
ಹಾರದೊಂದು ಕಾಣ್ತದೆ, ಹಾರಿದ ನಂತರ ಹೇಗೆ ಎಸ್ಕೇಪ್ ಆಗ್ತದೆ ಅಂತಿಲ್ಲ.
ಅಲ್ಲ.
ಹಾಗೆ ಅದಕ್ಕೆ ಬೇಕಾಗಿ ನೀರಿನ ಮಟ್ಟ ಕೆಳಗಿಟ್ಟು ಸಾಕಿ ಸಾಕು.
ನೋಡಿ, ನಮ್ಮ ಮೀನಿನ ಕೆರೆಗೆ ಇಳಿದಿದ್ದಾರೆ ಮೀನು ಹಿಡಿಯಲಿಕ್ಕೆ ಬಲ ಹಿಡ್ಕೊಂಡು ನಿಮಗೆ ತೋರಿಸ್ಲಿಕ್ಕೆ ಅಂತೇಳಿ. ಮಡಂಜಿ ಮತ್ತು ಫಂಗಸಸ್ ವಾಲ ಮೀನು ಹಿಡಿಲಿಕ್ಕೋಸ್ಕರ ಇಬ್ಬರು ನುರಿತ ಕಾರ್ಮಿಕರು, ಅಸ್ಸಾಂ ಭಾಗದವರು, ಬ್ರಹ್ಮಪುತ್ರ ನದಿಯಲ್ಲಿ ಮೀನು ಹಿಡಿದ ಅಭ್ಯಾಸ ಇರುವಂಥವ್ರು ಹೋಗ್ತಿದ್ದೇವೆ. ನೋಡುವ, ಜಾಗ್ರತೆ, ಕಚ್ತಾ ಇದೆ ಅಡಿಯಲ್ಲಿ. ಅದು ಕಚ್ತದೆ ಅಂದರೆ ಏನದು, ಏನೇನು ಹೇಳ್ತಿದ್ದಾರೆ ಇವರು?
ಅದು ಅವರ ಭಾಷೆಯಲ್ಲಿ ಹೇಳುದು, ಅಡಿಗೆ ಹಿಡ್ಕ, ಕಾಲಲ್ಲಿ ಹಿಡ್ಕ, ಅವರ ಕಾಲಲ್ಲಿ ಬಲ ಇದೆ.
ಹಾಂ, ಇನ್ನು ಕಾಲಲ್ಲಿ ಬಲ ಇದೆಯಾ?
ಒಂದ್ ಸೈಡ್ ಕಾಲು, ಒಂದ್ ಸೈಡ್ ಕೈ.
ಹಾಂ, ಇದರದ್ದು ನೋಡಿ, ಅಲ್ಲಿಗೆ ಓಡಿದ್ದೇವೆ, ಎಲ್ಲ ಎಲ್ಲ ಅಲ್ಲಿಗೆ ಓಡಿದ್ದೇವೆ ನೋಡಿ. ನಿಮ್ಗೆ ಕಾಣದೇ ಇರ್ಬೋದು. ಈಗ ಇಲ್ಲಿ ಬಲೆಗೆ ಸಿಕ್ಕಾಕೊಳ್ತವೆ. ಹಿಡಿತಿದ್ದಾರೆ ಭಾರಿ ಪ್ರಯತ್ನ ಪಟ್ಟು ನಿಮಗೆ ತೋರಿಸ್ಬೇಕು ಅಂತೇಳಿ. ನೋಡಿ, ಒಂದು ವಿಡಿಯೋ ಮಾಡಬೇಕಾದ್ರೆ ಪಾಪ ಅದಕ್ಕೆ ತುಂಬ ಕಷ್ಟಪಡ್ತಾರೆ. ಹಾಂ ಹಾಂ, ಸೈಡ್ ಸೈಡ್ ಆಯ್ತು, ಎಲ್ಲ ಹಾರ್ತಿದ್ದಾವೆ, ಕಚ್ತಿದ್ದಾವೆ ಅಂತ ಅಡಿಯಲ್ಲಿ. ಅದನ್ನು ಹಿಡಿದಾವೆ ಈಗ ನೋಡಿ. ಎಷ್ಟು ಉಂಟು ಇದರಲ್ಲಿ ಮೀನು, ಎಷ್ಟು ಉಂಟು, ಎಷ್ಟು ಉಂಟು. ಇಷ್ಟು ನೀರಿದ್ರು ಸ್ಮೆಲ್ ಇಲ್ಲಲ್ಲ, ನೀರಿನ ಗಲೇಜ್ ಸ್ಮೆಲ್ ಇಲ್ಲ. ಹಾಂ, ಜಾಗ್ರತೆ, ಮೀನು ಹಿಡಿಯೋ ಫೋರ್ಸಲ್ಲಿ ಮೀನು ಹಿಡಿಬೇಕಾದ್ರೆ ಜಾಗ್ರತೆ ಮಾಡಬೇಕು.
ಬಲ ಬಲ.
ನೋಡಿ ನೋಡಿ, ಅದರ ಆರ್ಭಟ ನೋಡಿ. ಹಾಂ, ಹಾರತು ಮಡಂಜಿ ಹಾರ್ತಾ ಇದೆ. ಹಾಂ, ಹತ್ತಾ ಇದ್ದೇವೆ ನೋಡಿ ಅಲ್ಲಿ ಪುನಃ. ದೊಡ್ಡ ಸಾಹಸ ಶ್ರಮಿಕ ವರ್ಗ ಕೆಲಸ ಮಾಡ್ತಿದೆ. ಇವರಿಗೆ ಆಯುಷ್ಯ ಆರೋಗ್ಯ ಎಲ್ಲ ಚೆನ್ನಾಗಿ ಕೊಡಲಿ, ರೈತರಿಗೋಸ್ಕರ ಕೆಲಸ ಮಾಡ್ತಿದ್ದಾರೆ. ಹಾಂ, ಮೇಲಕ್ಕೆ ಎತ್ತಾ ಇದ್ದಾರೆ ನೋಡಿ ಮೀನನ್ನು. ನೋಡಿ ರಾಪಟ ನೋಡಿ ಮೀನಿದು. ಒಂದೊಂದು ಒಂದೊಂದು ವೆರೈಟಿ ಮೀನುಗಳು.
ಮಡಂಜಿ ಮತ್ತು ಫಂಗಸ್ ಅಂತ ಹೇಳುವ ಮೀನಿದೆ.
ಹಾಂ, ಒಂದು ಈಗ ಹೊರಗೆ ಬಿತ್ತಲ್ಲ.
ಹಾ ನೋಡಿ, ಇದು ಫಂಗಸ್.
ಹಾಂ, ಎಷ್ಟು ಕೆಜಿ ಬರ್ತದೆ ಅದು?
ಇದೀಗ 1.5 ಕೆಜಿದ ಮೇಲೆ ಇದೆ.
ಆಗ ಬಿಳಿ ತೋರಿಸಿದ್ರಿ, ಇದೀಗ ಕಪ್ಪ.
ಇದು ಕಪ್ಪು, ಇದು ಬ್ಲ್ಯಾಕ್ ಫಂಗಸ್, ಇದು ಮಾಂಸದ ಮೀನು ಇದು.
ಹಾಂ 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 ಹಾಂ
ಇನ್ನಿದೆಲ್ಲ ಇದು ಮಡಂಜಿ ನೋಡಿ.
ಹಾಂ
ನಾವೀಗ ಜೊತೆಯಲ್ಲಿ ಈಗ ಬಿಟ್ಟದಷ್ಟೇ ಇದನ್ನು.
ಹಾಂ, ಅದು ಭಾರಿ ಸ್ಮೂತ್ ಇದೆ ಅಲ್ಲ.
ಮಡಂಜಿ ಸ್ಮೂತ್ ಇದೆ.
ಹಾಂ, ನೀವೀಗ ಇದನ್ನು ಕಟ್ ಮಾಡಿ ತೋರಿಸ್ತೀರಾ
ನೋಡ್ಬೇಕು, ಒಂದು ಕಟ್ ಮಾಡಿ ನೋಡುವಾಗ ವೀಕ್ಷಕರಿಗೆ ಗೊತ್ತಾಗ್ತದೆ. ಎಲ್ಲ ಚರ್ಬಿ ಚರ್ಬಿ ಅಂತ ಹೇಳ್ತಾರೆ, ಇದರಲ್ಲಿ ಎಷ್ಟು ಚರ್ಬಿ ಇದೆ ಅಂತ ಹೇಳುದು ವೀಕ್ಷಕರಿಗೆ ಒಮ್ಮೆ ಗೊತ್ತಾಗ್ಲಿ.
ಅಲ್ವಾ?
ಕಟ್ ಮಾಡಿ ನೋಡುವ.
ನೋಡಿ, ಇಷ್ಟು ಮೀನನ್ನು ಇವರು ತಗೊಂಡ್ರು. ಇವರ ಮನೆ ಹತ್ರನೇ ಮಾರ್ಕೆಟ್ ಇದೆ, ಅದಕ್ಕೆ ಹಾಕಿ ಇದನ್ನು ಮಾರಾಟ ಮಾಡ್ತಾರೆ ಅಲ್ಲಿ ಟ್ಯಾಂಕಿಗೆ ಎಲ್ಲ ಹಾಕಿ. ನೋಡಿ, ಇಷ್ಟನ್ನು ಇಟ್ಕೊಂಡ್ರು, ಎಷ್ಟು ಬೇಕೋ ಅಷ್ಟನ್ನು ಹಿಡಿತಾರೆ. ತಗೊಂಡು ಅಸ್ಸಾಂನವರು ಹೊರಡ್ತಿದ್ದಾರೆ. ಬೋಲೋ ಭಾರತ್ ಮಾತಾಗಿ ಜೈ ಹೇಳಿ.
ಭಾರತ್ ಮಾತಾ ಕಿ ಜೈ.
ಹಾಂ, ಭಾರತ್ ಮಾತಾಗೆ ಜೈಕಾರ ಹಿಡ್ಕೊಂಡು ಓಡ್ತಾ ಇದ್ದಾರೆ. ಯಾಕಂದರೆ ಅದು ನೀರಲ್ಲಿಲ್ಲಲ್ಲ, ಅದಕ್ಕೆ ತಗೊಂಡೋಗಿ ಮುಟ್ಟಿಸ್ಬೇಕು ಅದನ್ನು, ಅದಕ್ಕೋಸ್ಕರ.
ಫಂಗಸಸ್ ಮೀನನ್ನು ಕ್ಲೀನ್ ಮಾಡಿದ ಮೀನು ನೋಡಿ ಇದು. ನೋಡಿ, ಅಂಜಲ್ ಮೀನು ನೋಡಿದವರಿಗೆ ಗೊತ್ತಿರ್ಬೋದು, ಅಂಜಲ್ ಮೀನಿನ ಸ್ಲೈಸ್ ಹೇಗಿದೆ ಅದೇ ರೀತಿ ಈ ಮೀನಲ್ಲಿ ಕೂಡ ಸ್ಲೈಸ್ ಮಾಡಲಿಕ್ಕೆ ಆಗ್ತದೆ. ಮತ್ತೆ ಅದೇ ರೀತಿ ಅದರದ್ದು ರುಚಿ ಕೂಡ ಅದೇ ರೀತಿ ಬರ್ತದೆ ನೋಡಿ. ಈ ರೀತಿ ಸ್ಲೈಸ್ ಮಾಡಲಿಕ್ಕೆ ಆಗ್ತದೆ. ಕೆಲವರ ಪ್ರಶ್ನೆ ಇರ್ತದೆ, ಅದರಲ್ಲಿ ಮುಳ್ಳಿದೆ ಜಾಸ್ತಿ ಇದೆ. ಮುಳ್ಳಿಲ್ಲ, ದೊಡ್ಡ ಮುಳ್ಳಿರುವುದು, ಒಂದೇ ಮುಳ್ಳು ಮಧ್ಯದಲ್ಲಿ ಇರುವುದು. ಈ ಕಡೆ ಎಲ್ಲ ಮಾಂಸನೇ. ಈ ಮೀನನ್ನು ಮೊನ್ನೆ ಒಂದು ಸ್ಪೆಷಲ್ ಡಿಶ್ ಮಾಡಿ ಫಿಶ್ ಚಿಲ್ಲಿ ಅಂತ ಮಾಡಿದೆ. ತುಂಬ ಅದ್ಭುತವಾದ ಒಂದು ರುಚಿಕರವಾದಂಥ ಒಂದು ಡಿಶ್ ರೆಡಿಯಾಗಿದೆ ಇದರಲ್ಲಿ. ಇದರಲ್ಲಿ ಮೀನು ಫಿಶ್ ಚಿಲ್ಲಿಯೂ ಮಾಡ್ಬೋದು, ಫಿಶ್ ಗೋಬಿನೂ ಮಾಡ್ಬೋದು ಅಂತ ನಮ್ಮೊಂದು ಅನಿಸಿಕೆ ಇದರಲ್ಲಿ. ಮತ್ತೊಂದು ವಿಚಾರ ವೀಕ್ಷಕರೇ, ಈ ಮೀನನ್ನು ಒಮ್ಮೆ ತಿಂದವ ಮತ್ತೆ ಮತ್ತೆ ಈ ಮೀನು ಬೇಕು ಅಂತ ಕೇಳ್ತಾರೆ. ಇದಕ್ಕೆ ಕೆಲವು ನಿದರ್ಶನಗಳಿದೆ. ಮಂಗಳೂರಲ್ಲಿ ಪ್ರಸಿದ್ಧ ಮೀನಿನ ಹೋಟೆಲ್ಗಳಿವೆ. ಅದರಲ್ಲಿ ಒಂದು ಮಚಿಲಿ ಹೋಟೆಲ್ನ ಪಾರ್ಟ್ನರ್ ಒಬ್ಬರು ಬಂದಿದ್ದರು ನಮ್ಮ ಹತ್ರ. ಬಂದು ಅವರು ಒಂದು ಮೀನನ್ನು ತಗೊಂಡು ಹೋದರು ಅವರ ಮನೆಗೆ. ತಗೊಂಡು ಹೋದ ಮೇಲೆ ಈ ಮೀನನ್ನು ಅಲ್ಲಿ ಪದಾರ್ಥ ಮಾಡಿ ನೋಡಿ ನನಗೆ ರಾತ್ರಿ ಫೋನ್ ಮಾಡಿ ಹೇಳಿದರು, ನಮ್ಮ ಸಮುದ್ರದ ಮೀನು ನಿಮ್ಮ ಸಿಹಿ ನೀರಿನ ಮೀನು ಎರಡು ಮೀನು ಭಾರಿ ಚಂದ, ನಿಮ್ಮ ಸಮುದ್ರ ಮೀನಿಗಿಂತಲೂ ಒಂದು ಪಟ್ಟು ನಿಮ್ಮ ಸಿಹಿ ನೀರಿನ ಮೀನು ಟೇಸ್ಟ್ ಜಾಸ್ತಿ ಇದೆ, ಈ ಮೀನನ್ನು ಪ್ರಮೋಟ್ ಮಾಡ್ಬೋದು, ನಮಗೆ ನೀವು ವಾರದಲ್ಲಿ ಎಷ್ಟು ಮೀನು ಕೊಡ್ತೀರಿ ಅಂತ ಹೇಳುವ ಒಂದು ವಿಚಾರ ನಮ್ಮ ಹತ್ರ ಕೇಳಿದರು. ಆ ರೀತಿಯ ಮೀನಿನ ಟೇಸ್ಟಲ್ಲಿ ಅಷ್ಟು ಚಂದ ಇದೆ. ಇದನ್ನು ನೀವು ತಿಂದು ನೋಡಿ, ತಿಂದು ನಿಮ್ಮ ಅನಿಸಿಕೆಯನ್ನು ಹೇಳಿ, ಚಾಲೆಂಜ್ ಮಾಡಿ ಹೇಳ್ಬೋದು, ಈ ಮೀನು ಸಮುದ್ರ ಮೀನಿಗಿಂತ ಏನೂ ಕಡಿಮೆ ಇಲ್ಲ, ಸಮುದ್ರ ಮೀನಿಗಿಂತ ರುಚಿಕರವಾದ ಮೀನು, ಆರೋಗ್ಯಕರವಾದ ಮೀನು. ಯಾವತ್ತೂ ಈ ಮೀನು ಆರೋಗ್ಯದಲ್ಲಿ ಒಂದು ಪಟ್ಟು ಮೇಲೇ ನಿಲ್ಲುವಂಥ ಮೀನು ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ.
ಕೃಷಿಯಲ್ಲಿ ಪ್ರಶ್ನೆಗಳು ಅದು ನಿಲ್ಲುವಂಥದ್ದಲ್ಲ, ಯಾಕಂದರೆ ನಿಮಗೆ ಇದನ್ನು ನೋಡುವಾಗ ಇನ್ನೊಂದಷ್ಟು ಪ್ರಶ್ನೆಗಳು ಬರ್ತದೆ. ನೀವು ಕಮೆಂಟ್ ಮಾಡ್ಬೋದು ಅಥವಾ ಅವ್ರದ್ದು ನಂಬರ್ ಹಾಕಿರ್ತೇವೆ. ಸಂಜೆ 5 ಗಂಟೆಯಿಂದ 8 ಗಂಟೆ ಒಳಗಡೆ ಮಾತ್ರ ಫೋನ್ ಮಾಡಬೇಕು, ಯಾಕಂದರೆ ಅವರು ಪೂರ್ತಿ ಕೆಲಸದಲ್ಲಿ ಇರ್ತಾರೆ, ಬೇರೆ ತುಂಬ ಅವ್ರದ್ದು ವ್ಯವಸ್ಥೆಗಳಿದೆ. ಅದಕ್ಕೋಸ್ಕರ ಆ ರೀತಿಯ ಒಂದು ಎಲ್ಲ ಮಾಹಿತಿಯನ್ನು ಕೊಡಲಿಕ್ಕೆ ಕಡಮಾಜೆ ಫಾರ್ಮ್ ಕಡೆಯಿಂದ ಸಿದ್ಧ ಇದ್ದೇವೆ. ದೇವಿಪ್ರಸಾದನ್ನ ಈ ರೀತಿ ಒಂದು ರೈತರಿಗೆ ಉತ್ತಮವಾಗಿರುವಂಥ ಮಾಹಿತಿಯನ್ನು ಕೊಟ್ಟಿದ್ದೀರಿ. ಯಾಕಂದರೆ ಎಷ್ಟೋ ಕಡೆಗಳಲ್ಲಿ ಒಂದು ಫಾರ್ಮ್ನೊಳಗೆ ಎಂಟ್ರಿ ಆಗಲಿಕ್ಕೆ ಆಗುವುದಿಲ್ಲ, ಅಂತಂದರೆ ಎಲ್ಲವೂ ಕೂಡ ಪಾರದರ್ಶಕವಾಗಿ ಯಾವುದೇ ಗ್ರಾಹಕನಿಗೆ ಎಲ್ಲವನ್ನು ಇಲ್ಲಿ ನೋಡ್ಬೋದು. ಈ ರೀತಿ ಒಂದು ಮಾಹಿತಿಯನ್ನು ಕೊಟ್ಟಿದ್ದೀರಿ. ನಿಮಗೆ ಈ ಕಾರ್ಯಕ್ರಮಕ್ಕೆ ಧನ್ಯವಾದ ಹೇಳ್ತೇನೆ. ಮತ್ತು ಈ ರೀತಿಯ ಒಂದು ನಾವು ಪ್ರಚಾರ ಮಾಡೋದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಖಂಡಿತ ಶಿವಪ್ರಸಾದಣ್ಣ, ನೀವೊಂದು ಅದ್ಭುತವಾದ ಕಾರ್ಯವನ್ನು ಮಾಡ್ತಾ ಇದ್ದೀರಿ. ನಿಮ್ಮ ಚಾನಲಲ್ಲಿ ಕೃಷಿಗೆ ಪೂರಕವಾಗಿ ಅದೇ ರೀತಿ ಸಾವಯವ ಕೃಷಿ ಅಂದರೆ ಪ್ರಕೃತಿಯನ್ನು ಉಳಿಸುವಂಥ ವಿಚಾರದ ಬಗ್ಗೆ ಮಹತ್ವದ ಕಾರ್ಯವನ್ನು ನೀವು ಮಾಡ್ತಾ ಇದ್ದೀರಿ. ನಿಮಗೆ ಮೊಟ್ಟ ಮೊದಲಾಗಿ ನಿಮಗೆ ಒಂದು ಅಭಿನಂದನೆಯನ್ನು ಹೇಳ್ತಾ, ಇನ್ನಷ್ಟು ನಿಮ್ಮ ಚಾನಲ್ ಬೆಳೀಲಿ, ಇನ್ನಷ್ಟು ರೈತರಿಗೆ ಇದರಿಂದ ಪ್ರಯೋಜನ ಆಗಲಿ. ಅದೇ ರೀತಿ ನಮ್ಮದು ಉದ್ದೇಶವೂ ಅಷ್ಟೇ, ನಾವು ಕೂಟು ಕುಟುಂಬದಲ್ಲಿ ಇರುವಂಥವರು, ತಾಯಿ, ತಮ್ಮ, ನಾನು, ನನ್ನ ಹೆಂಡತಿ, ತಮ್ಮನ ಹೆಂಡತಿ, ಎಲ್ಲರ ಸಹಕಾರದಿಂದ ಇದು ನಡೆಯುವಂಥ ವಿಚಾರ. ಇದಕ್ಕೆ ಎಲ್ಲರದ್ದು ಸಹಕಾರ ಉಂಟು. ಹಾಗಾಗಿ ಇಲ್ಲಿ ಬಂದಂಥ ಕೃಷಿಕರಿಗೆ ಇರ್ಬೋದು, ಇದರ ಮಾಹಿತಿ ಬೇಕು ಅಂತೇಳಿ ಬಂದವರಿಗೆ ಮುಕ್ತವಾಗಿ ನಾವು ಮಾಹಿತಿಯನ್ನು ಕೊಡುವಂಥ ವಿಚಾರವನ್ನು ಇದಕ್ಕೆ ಮುಂಚೆಯಲ್ಲೂ ಮಾಡ್ತಾ ಬರ್ತಿದ್ದೇವೆ, ಇನ್ನೂ ಮಾಡ್ತೇವೆ. ರೈತರಿಗೆ ಯಾವುದೇ ರೀತಿಯ ಅನುಮಾನಗಳಿದ್ದರೆ ನೇರವಾಗಿ ಇಲ್ಲಿ ಬಂದು ವಿಚಾರಿಸಿ ನಿಮ್ಮ ಅನುಮಾನಗಳನ್ನು ಸರಿ ಮಾಡಿಕೊಂಡು ಹೋಗ್ಬೋದು ಅಂತ ಹೇಳೋದು ನಮ್ಮ ಒಂದು ಉದ್ದೇಶ.
ಧರ್ಮಸ್ಥಳ ಕಡೆಗೆ ಬಂದರೆ ಯಾವತ್ತು ಬೇಕಾದರೂ ನೀವು ಇಲ್ಲಿಗೆ ಬರ್ಬೋದು, ಇವರದ್ದು ಇನ್ಫಾರ್ಮೇಷನ್ ಎಲ್ಲವೂ ಸಿಗ್ಬೋದು. ಮತ್ತೊಂದು ಬಾರಿ ಸಂಪೂರ್ಣ ಸಹಜ ಕೃಷಿ ಯೂಟ್ಯೂಬ್ ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು.